ಅನ ಎಂಬ ಧಾತುವಿಗೆ ಆ್ಯಕ್ಷನ್ ಅಂತ ಅರ್ಥ. ಅನ ಅಂದರೆ ಆ್ಯಕ್ಟಿವ್ ಅಂತ ಅರ್ಥ. ಅನಂ ತನೋತೀತಿ ಅನಂತಹ, ನಾವೆಲ್ಲ ಆ್ಯಕ್ಟಿವ್ ಆಗುವಂತೆ, ಕ್ರಿಯಾಶೀಲರಾಗುವಂತೆ, ಗಟ್ಟಿಮುಟ್ಟಿಯಾಗಿ ಓಡಾಡಿಕೊಂಡಿರೋ ಹಾಗೆ ನಮ್ಮನ್ನು ಮಾಡುವ ಭಗವಂತನೇ ಅವನು ಅನಂತ. ಅಂತಹ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡಿದರೆ ನಾವೆಲ್ಲ ನಿರ್ವೀರ್ಯರಾಗಿ, ಅಶಕ್ತರಾಗಿ, ಕ್ರಿಯಾಹೀನರಾಗಿ ಕೂಡುವ ಸ್ಥಿತಿ ಇಲ್ಲದಂತೆ ನಮ್ಮನ್ನು ಅತ್ಯಂತ ಕ್ರಿಯಾಶೀಲರನ್ನಾಗಿ, ಆ್ಯಕ್ಟಿವ್ ಆಗುವಂತೆ ಮಾಡ್ತಾನೆ ಪರಮಾತ್ಮ. ಆದ್ದರಿಂದ ಅವನನ್ನು ಅನಂತ. ಹಾಗೆ ದೇವರು ನಮಗೆ ಉಪಕಾರ ಇಷ್ಟು ದಿವಸ ಮಾಡಿದ್ದಾನೆ, ಮುಂದೆ ಮಾಡ್ತಾನೆ ಅಂತ ಸ್ಮರಿಸಿದರೆ ವಿಶೇಷವಾಗಿ ದೇವರು ನಮ್ಮನ್ನು ಕ್ರಿಯಾಶೀಲರನ್ನಾಗಿ ಮಾಡ್ತಾನೆ. ಅದು ತಾನೇ ಆರೋಗ್ಯದ ಲಕ್ಷಣ. ಆ ರೀತಿ ಪರಮಾತ್ಮ ನಮ್ಮನ್ನು ಮಾಡಬೇಕಾದರೆ ಅನಂತ ಅನಂತ ಅನಂತ, ನನ್ನನ್ನಲ್ಲ ಎಲ್ಲ ಜೀವರಾಶಿಗಳು, ಅನಂತ ಅನಂತ ಜೀವರಾಶಿಗಳಿಗೂ ಅನಂತನಾಗಿದ್ದಾನೆ. ಅಷ್ಟೆಲ್ಲ ಜನರಿಗೂ ಕ್ರಿಯೆಯನ್ನು ಮಾಡಿಸುವವನು ಭಗವಂತನೇ. ಈದೃಶಾನಂತ ಸಂಖ್ಯಾನಾಂ ಶಿವಾನಾಂ ಬ್ರಹ್ಮಣಾಮಪಿ ರಮಾಯಾಃ ಅಪಿ ಯದ್ವೀಕ್ಷಾಂ ವಿನಾ ನ ಚಲಿತುಂ ಬಲಂ ನ ಚ ಜ್ಞಾನಾದಯೋ ಭಾವಾಃ ನ ಚಾಸ್ತಿತ್ವಮಪಿ ಕ್ವಚಿತ್ ಅನಂತಶಕ್ತೇ ಕೃಷ್ಣಸ್ಯ ನ ಚಿತ್ರಶೂಲಿನೋ ಜಯಃ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ವಿನಾ ನ ಚಲಿತುಂ ಬಲಂ ಅನಚೇಷ್ಟಾಯ. ಲಕ್ಷ್ಮೀದೇವಿ ಅನಂತಾನಂತ ಬ್ರಹ್ಮದೇವರು ಹಿಂದೆ ಆಗಿದ್ದಾರೆ, ಮುಂದೆ ಆಗ್ತಾರೆ. ಅನಂತ ವಾಯುದೇವರು ಹಿಂದೆ ಆಗಿದ್ದಾರೆ, ಮುಂದೆ ಆಗ್ತಾರೆ. ಅನಂತ ಶಿವರು, ಅನಂತ ಇಂದ್ರಾದಿ ದೇವತೆಗಳು, ಋಷಿಗಳು, ಮುನಿಗಳು, ಮಾನವರು, ದಾನವರು, ಯಕ್ಷರು, ಕಿನ್ನರರು, ಎಲ್ಲ ತರಹದ ಜೀವರಾಶಿಗಳಿಗೂ ಚಲನ ಆಚೆ ಈಚೆ ಸರಿದಾಡಬೇಕು ಅಂದರೆ ಭಗವಂತನ ಅನುಗ್ರಹ ಬೇಕು. ಅಸ್ತಿತ್ವ ಬೇಕು ಅಂದರೆ ದೇವರ ಅನುಗ್ರಹ ಬೇಕು. ಜ್ಞಾನ ಬೇಕು ಅಂದರೆ ದೇವರ ಅನುಗ್ರಹ ಬೇಕು. ಹೀಗಾಗಿ ನನ್ನನ್ನು, ನಿನ್ನನ್ನು, ಇವನನ್ನು, ಅವನನ್ನು ಅಂತಲ್ಲ, ಅನಂತ ಅನಂತಾನಂತ ಜೀವರಾಶಿಗಳಿಗೂ ಅನಂತನೋತಿ, ಅವನಲ್ಲಿ ಕ್ರಿಯೆ ಬರುವಂತೆ ಮಾಡ್ತಾನೆ, ಕ್ರಿಯಾಶೀಲತೆಯನ್ನು ಕೊಡ್ತಾನೆ ಎನ್ನುವುದಕ್ಕೋಸ್ಕರನೇ ಪರಮಾತ್ಮನಿಗೆ ಅನಂತ ಎಂಬುದಾಗಿ ಕರೆಯೋದು. ಅಂತಹ ಭಗವಂತನನ್ನು ನಾವು ಸ್ಮರಣೆ ಮಾಡಿದರೆ ನಮಗೆ ಉತ್ತಮವಾದಂತಹ ಸತ್ಕಾರ್ಯಗಳನ್ನು ಮಾಡುವ ಶಕ್ತಿಯನ್ನು ಕೊಟ್ಟು ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆ ರೀತಿ ಅನುಗ್ರಹ ಮಾಡಿದರೆ ನಿಜವಾದ ಆರೋಗ್ಯ ಅದು.
ಏನೋ ಊಟ ಮಾಡಿಕೊಂಡು ನಿದ್ದೆ ಮಾಡಿಕೊಂಡು ಅಷ್ಟೇ ತಕ್ಕ ಮಟ್ಟಿಗೆ ಇದ್ದೇನೆ ಅಂದರೆ ಏನು ಪ್ರಯೋಜನ? ಕ್ರಿಯಾಶೀಲತೆ ಬರಬೇಕು. ದೊಡ್ಡ ದೊಡ್ಡ ಸೇವೆಯನ್ನು, ಸತ್ಕಾರ್ಯಗಳನ್ನು, ಪರೋಪಕಾರವನ್ನು, ಆತ್ಮೋದ್ಧಾರದ ಸಾಧನೆಯನ್ನು ಮಾಡಿಕೊಳ್ಳುವುದಕ್ಕೆ ಆರೋಗ್ಯ ಇದು ಪ್ರಯೋಜಕವಾದರೆ ಅದು ನಿಜವಾದ ಆರೋಗ್ಯ. ಅಂತಹ ಆರೋಗ್ಯವನ್ನು ಪರಮಾತ್ಮ ಕರುಣಿಸಿ ಅನುಗ್ರಹವನ್ನು ಮಾಡ್ತಾನೆ ಎನ್ನುವ ದೃಷ್ಟಿಯಲ್ಲಿ ಪರಮಾತ್ಮನಿಗೆ ಅನಂತ ಎಂಬುದಾಗಿ ಹೇಳು. ಮನುಷ್ಯನಿಗೆ ಡಿಸಿಷನ್, ನಿರ್ಣಯಗಳು ಸರಿಯಾಗಿರಬೇಕು. ನಿರ್ಣಯಗಳು ತಪ್ಪಾದರೆ ಜೀವನದಲ್ಲಿ ಬಹಳಷ್ಟು ಕಳೆದುಕೊಳ್ತಾನೆ. ಆರೋಗ್ಯವನ್ನು ಕಳೆದುಕೊಳ್ತಾನೆ, ಐಶ್ವರ್ಯವನ್ನು ಕಳೆದುಕೊಳ್ತಾನೆ, ಅಧಿಕಾರವನ್ನು ಕಳೆದುಕೊಳ್ತಾನೆ. ಯಾವ ಕಾಲಕ್ಕೆ ಯಾವ ನಿರ್ಣಯವನ್ನು ಹೇಗೆ ತೆಗೆದುಕೊಳ್ಳಬೇಕೋ ಆ ಕಾಲಕ್ಕೆ ಆ ನಿರ್ಣಯವನ್ನು ಸರಿಯಾಗಿ ಶಾಸ್ತ್ರೀಯವಾಗಿ ತೆಗೆದುಕೊಳ್ಳಬೇಕು, ಶಾಸ್ತ್ರಕ್ಕೆ ಸಮ್ಮತವಾದ ರೀತಿಯಲ್ಲಿ. ಹೀಗಾಗಿ ಕೇವಲ ಆರೋಗ್ಯ ಮಾತ್ರ ಅಲ್ಲ, ಎಲ್ಲ ರೀತಿಯ ಸೌಭಾಗ್ಯಗಳಿಗಾಗಿಯೂ ಆರೋಗ್ಯಕ್ಕಾಗಿಯೂ ವೈರಾಗ್ಯಕ್ಕಾಗಿಯೂ ಸರಿಯಾದ ನಿರ್ಣಯ ನಮಗೆ ಬೇಕು. ಆ ನಿರ್ಣಯವನ್ನು ಕೊಡುವವನು ಭಗವಂತ. ಅವನ ಅನುಗ್ರಹ ಇಲ್ಲದೆ ನಮಗೆ ಯಾವ ನಿರ್ಣಯವೂ ಬರೋದಿಲ್ಲ. ಆದ್ದರಿಂದಲೂ ಭಗವಂತನಿಗೆ ಅನಂತ. ಅಂತ ಅಂದರೆ ನಿರ್ಣಯ, ಅಂತ ಎಂಬ ಶಬ್ದಕ್ಕೆ ನಿರ್ಣಯ ಅಂತ ಅರ್ಥ. ಅದನ್ನು ಭಗವದ್ಗೀತೆಯಲ್ಲಿಯೇ ಹೇಳಿದ್ದು, ಉಭಯೋರಪಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿಃ. ಅಂತಃ ಅಂದರೆ ನಿರ್ಣಯ. ಅನಂತ, ಅನಂತ ಅನ್ನುವ ಶಬ್ದಕ್ಕೆ ಅರ್ಥ ಏನು ಹಾಗಾದರೆ? ದೇವರಿಗೆ ನಿರ್ಣಯನೇ ಇಲ್ಲ ಅಂತ ಅರ್ಥವಾ? ಯಾವಾಗಲೂ ಸಂಶಯ ಅಂತ? ಹಾಗಲ್ಲ, ದೇವರ ಅನುಗ್ರಹ ಇಲ್ಲದಿದ್ದರೆ ಯಾರಿಗೂ ನಿರ್ಣಯ ಬರೋದಿಲ್ಲ, ಆದ್ದರಿಂದ ದೇವರಿಗೆ ಅನಂತ ಅಂತ. ಹೀಗೆ ಕರಿಬೋದಾ? ಹೀಗೆ ಪ್ರಯೋಗ ಉಂಟಾ? ಉಂಟು. ಅದನ್ನು ಗೀತಾಭಾಷ್ಯಕ್ಕೆ ವ್ಯಾಖ್ಯಾನ ಮಾಡುವಾಗ ಪ್ರಮೇಯ ದೀಪಿಕೆಯಲ್ಲಿ ಟೀಕಾಕೃತ್ಪಾದರು ಹೇಳ್ತಾರೆ, ಅವಾಕ್ಯ ನಾದರಹ ಎಂಬ ಛಾಂದೋಗ್ಯದ ಉದಾಹರಣೆಯನ್ನು ಮಾಡ್ತಾರೆ ಗೀತಾಭಾಷ್ಯದಲ್ಲಿ. ಅದಕ್ಕೆ ಟೀಕಾಕೃತ್ಪಾದರು ಅರ್ಥ ಬರೀತಾರೆ. ಅವಾಕ್ಯ, ವಾಕ್ಯ ಅಂದರೆ ಮಾತು, ಅವಾಕ್ಯ ಅಂದರೆ ದೇವರಿಗೆ ಮಾತೇ ಇಲ್ಲ ಅಂತ. ಟೀಕಾಕೃತ್ಪಾದರಂತಾರೆ, ದೇವರಿಗೆ ಮಾತೇ ಇಲ್ಲ ಅಂದರೆ ನಿನಗೆ ಮಾತು ಬಂದಾಗ್ತವೆ. ಮತ್ತೆ ನವಿದ್ಯತೆ ವಾಕ್ಯಂ ಯದನುಗ್ರಹ ಮಂತರ ಅನ್ಯೇಷಾಂ ಸಹ ವಾಕ್ಯ ಅಂತ ಪ್ರಮೇಯ ದೀಪಿಕೆಯಲ್ಲಿ ಅರ್ಥ ಹೇಳ್ತಾರೆ. ದೇವರ ಅನುಗ್ರಹ ಇಲ್ಲದಿದ್ದರೆ ಪ್ರಪಂಚದೊಳಗೆ ಯಾರಿಗೂ ಮಾತನಾಡಲಿಕ್ಕೆ ಬರೋದಿಲ್ಲ. ಯಾರ ಅನುಗ್ರಹವಿಲ್ಲದೆ ಇನ್ನೊಬ್ಬರಿಗೆ ಮಾತು ಬರೋದಿಲ್ವೋ ಅವನು ಅವಾಕ್ಯ ಅಂತ. ಅವಾಕ್ಯ ಶಬ್ದಕ್ಕೆ ಹಾಗೆ ಅರ್ಥ ಹೇಳ್ತಾರೆ. ಅದೇ ಬೆಳಕಿನಲ್ಲಿ ಕಂಡ್ರೆ ನವಿದ್ಯತೆ ಅಂತಹ ಯದನುಗ್ರಹಂ ಅಂತರ ಅನ್ಯೇಷಾಂ ಸಹ ಅನಂತಹ. ಯಾರ ಅನುಗ್ರಹ ಇಲ್ಲದೆ ಪ್ರಪಂಚದೊಳಗೆ ಯಾವ ಒಬ್ಬ ವ್ಯಕ್ತಿಗೂ, ರಮಾದೇವಿಯನ್ನು ಆರಂಭ ಮಾಡಿಕೊಂಡು ತೃಣಜೀವದವರೆಗೆ ಯಾರಿಗೂ ಇದಮಿತ್ತಂ ಎಂಬ ನಿರ್ಣಯ ಜ್ಞಾನ ಬರೋದಿಲ್ಲ. ಇದನ್ನು ಮಾಡಬೇಕು, ಇದನ್ನು ಮಾಡಬಾರದು.
ಇದನ್ನು ನೋಡಬೇಕು, ಇದನ್ನು ನೋಡಬಾರದು, ಇದು ತಿನ್ನಬೇಕು, ಇದು ತಿನ್ನಬಾರದು ಅನ್ನುವ ನಿರ್ಣಯ ಇದು ದೇವರಿಂದ ಬರ್ತದೆ. ಆ ನಿರ್ಣಯ ಸರಿಯಾಗಿ ಬರಬೇಕಾದರೆ ಅನಂತನ ಅನುಗ್ರಹ ಬೇಕು. ಅದಕ್ಕಾಗಿ ಅನಂತನ ಸ್ಮರಣೆ ಮಾಡಿ ಎಂಬುದಾಗಿ ತಿಳಿಸಿದ್ದಾರೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಆ ದೇವರ ಅನುಗ್ರಹದಿಂದ ಸರಿಯಾದಂತಹ ಶಾಸ್ತ್ರೀಯವಾದ ನಿರ್ಣಯಗಳು ನಮ್ಮ ಮನಸ್ಸಿನಲ್ಲಿ ಇದ್ದರೆ ಆ ರೀತಿ ನಾವು ಹೆಜ್ಜೆ ಇಟ್ಟಾಗ ನಿಶ್ಚಿತವಾಗಿಯೂ ನಮ್ಮ ಇಡೀ ಜೀವನ ಸುಖಮಯವಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಜೀವನ ಅಲ್ಲ, ಮುಖ್ಯವಾಗಿ ಪಾರಲೌಕಿಕ ಜೀವನ, ಪ್ರಧಾನವಾಗಿ ಆ ಮೋಕ್ಷ ಸಾಧನ ಸರಿಯಾಗಿ ನಮ್ಮಿಂದ ನಡೆದು ಆ ಮೋಕ್ಷವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ಆ ಪರಮಾತ್ಮನನ್ನು ಅನಂತ ಎಂಬುದಾಗಿ ನಾವು ಚಿಂತನೆ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಎಂಬುದಾಗಿ ಸ್ಮರಣೆ ಮಾಡಬೇಕು ಅಂತನ್ನುವ ಸಂದೇಶವನ್ನು ಶ್ರೀಮದ್ ಭಗವದ್ಗೀತೆ, ವಿಷ್ಣು ಸಹಸ್ರನಾಮಗಳು ಹಾಗೂ ಶ್ರೀಮದ್ ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದ ಮೂಲಕ ನಮಗೆಲ್ಲ ಆದೇಶವನ್ನು ನೀಡಿದ್ದಾರೆ. ಅಂತಹ ನಾಮಸ್ಮರಣೆಯನ್ನು ಮಾಡಿ ಭಗವಂತನ ವಿಶೇಷ ಅನುಗ್ರಹವನ್ನು ಪಡೆಯೋಣ. ಶ್ರೀಮದ್ ಭಗವದ್ಗೀತಾ ಅಭಿಯಾನದಲ್ಲಿ ಎಲ್ಲ ಭಗವದ್ಭಕ್ತರು ವಿಶೇಷವಾಗಿ ಪಾಲ್ಗೊಂಡು ಪ್ರತಿ ತಿಂಗಳು ಬೇರೆ ಬೇರೆ ಊರುಗಳಲ್ಲಿ ನಡೆಯುತ್ತೆ. ಈ ಊರಿನಲ್ಲಿಯೂ ನಡೆಯುವ ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿ ಹರಿವಾಯು ಗುರುಗಳ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಇಡೀ ಜಗತ್ತಿನ ಧಾರ್ಮಿಕವಾದಂತಹ ಗ್ರಂಥಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗ್ರಂಥ, ಇಡೀ ಜಗತ್ತಿಗೆ ಧರ್ಮದ ಉಪದೇಶವನ್ನು ಮಾಡುವಂತಹ ಗ್ರಂಥ, ಆತ್ಮೋದ್ಧಾರಕ್ಕೆ ಅನಿವಾರ್ಯವಾಗಿ ಓದಿ ತಿಳಿಯಲೇಬೇಕಾದ ಗ್ರಂಥ, ತಿಳಿದು ಅನುಷ್ಠಾನದಲ್ಲಿ ತರಲೇಬೇಕಾದ ಗ್ರಂಥ ಶ್ರೀಮದ್ ಭಗವದ್ಗೀತೆ. ಅಂತಹ ಭಗವದ್ಗೀತೆಯ ಪ್ರವಚನವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಕೇಳಿ ಜ್ಞಾನವನ್ನು ಪಡೆದು ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.